ನಮಸ್ತೆ ವೀಕ್ಷಕರೇ, ಈಗ ಈ ಎಪಿಸೋಡಲ್ಲಿ ನಾನು ನಿಮಗೆ ಏನು ತಿಳಿಸ್ಬೇಕು ಅಂತ ಅಂದ್ಕೊತಿದ್ದೀನಿ ಅಂದರೆ, ಗಂಡ ಹೆಂಡತಿ vashikarana ನಾನು ಮೊದಲು ಹಿಂದೆ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಗಂಡ ಹೆಂಡತಿ ದೂರ ಆಗಿದ್ದರೆ ನಾನು ಒಂದುಗೂಡಿಸ್ಕೊಡ್ತೀನಿ, ಅದು ಪುಣ್ಯದ ಕೆಲಸ. ಅವ್ರ ದುಡ್ಡು ಕೊಡೋದು ಬಿಡೋದು ಸೆಕೆಂಡ್ರಿ, ಒಂದುಗೂಡಿಸ್ಕೊಡ್ಬೇಕು. ಒಂದುಗೂಡಿಸ್ಲಿಲ್ಲ ಅಂದರೆ ಏನಾಗುತ್ತೆ, ಹೆಂಡತಿ ಒಂದು ಕಡೆ, ಮಕ್ಕಳು ಒಂದು ಕಡೆ, ಗಂಡ ಒಂದು ಕಡೆ, ಇಷ್ಟು ಜೀವನ ನರಕ ಆಗ್ತದೆ. ಈ ನರಕದ ಜೀವನ ಯಾರು ನೋಡೋದು ಬೇಡ, ಎಲ್ಲರಿಗೂ ಸಹಾಯ ಆಗಲಿ, ಒಳ್ಳೆಯದಾಗಲಿ, ಎಲ್ಲರೂ ಸಹಬಾಳ್ವೆ ಮಾಡಲಿ ಅನ್ನೋ ಸದುದ್ದೇಶದಿಂದ ನಾನು ವಶೀಕರಣವನ್ನು ಪತ್ತೆ ಮಾಡ್ಕೊಂಡು, vashikarana ತಪ್ಪ ನಿಜನ ಸುಳ್ಳ ಅನ್ನೋದು ನನ್ನಲ್ಲಿ ನಾನೇ ಎಲ್ಲ ಚೆಕ್ ಮಾಡ್ಕೊಳ್ತಾ ಬರ್ತಾ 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 ನನಗೆ ನಾನು ಏನೇನು ಕಾರ್ಯಗಳನ್ನು ಮಾಡ್ತೀನಿ, ಏನೇನು ತಂತ್ರವಿದ್ಯೆಗಳು, ಮಂತ್ರವಿದ್ಯೆಗಳು, ಯಂತ್ರವಿದ್ಯೆಗಳು ಎಷ್ಟು ಭಾಗ ಇದೆಯೋ ಅಷ್ಟು ಸರ್ಚ್ ಮಾಡ್ತಾ ಬರ್ತಾ 35 ವರ್ಷದಿಂದ ನನ್ನ ಸರ್ಚಲ್ಲಿ ಸತ್ಯ ಒಂದುಗೂಡಿಸ್ಬೋದು, ದೂರ ಇರ್ತಕ್ಕಂಥ ಸಂಸಾರಗಳನ್ನ ಒಂದುಗೂಡಿಸ್ಬೋದು, ಯಾವುದೇ ಒಬ್ಬ ವ್ಯಕ್ತಿನ ಚೇಂಜ್ ಮಾಡ್ಬೋದು. ಅಂಥ ವಿದ್ಯೆಗಳು ನಮಗೆ ಸಪ್ತ ಮಹರ್ಷಿಗಳ ಕಡೆಯಿಂದ ಮತ್ತು ಶಿವದೇವನ ಕಡೆಯಿಂದ ನಮಗೆ ಬಂದಿದೆ ಅನ್ನೋದು ನನಗೆ ಮನಸ್ಸಿಗೆ ಸಾಬೀತಾಯಿತು. ಆದಮೇಲೆ ಜನಗಳಿಗೆ ನಾನು ಪ್ರಯೋಗ ಮಾಡ್ತಾ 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 ಅನುಕೂಲಗಳು ಕಾಣ್ತಾ ಬಂದೆ. ಈಗ ಅದೇ ಥರ ಒಂದು ಅನುಭವ, ಅನುಕೂಲ ಆಗಿರ್ತಕ್ಕಂಥ ಅನುಭವ ನಾನು ಮಾತಾಡ್ಸೋದಕ್ಕೆ ಪ್ರಯತ್ನ ಪಡ್ತೀನಿ ಅವ್ರ ಜೊತೆ. ಅವರು ಲೈನ್ಗೆ ಬಂದು ನಿಮ್ಮ ಜೊತೆ ಮಾತಾಡಿ ಅವರ ಅನುಭವವನ್ನು ನೀವು ಹಂಚ್ಕೊಳ್ಳಿ, ಮುಂದೆ ಮಾತಾಡ್ತೀನಿ ವಿಚಾರ. ಹಲೋ.
ಗುರುಗಳೇ ನಮಸ್ತೆ ಗುರುಗಳೇ.
ಹಾಂ ಅಪ್ಪ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ಗುರುಗಳೇ. ಚೆನ್ನಾಗಿದ್ದೀವಿ ಗುರುಗಳೇ, ಎಲ್ಲ ನಿಮ್ಮ ಆಶೀರ್ವಾದ ಗುರುಗಳೇ.
ಹಾಂ
ಚೆನ್ನಾಗಿದ್ದೀವಿ ಗುರುಗಳೇ, ನೆಮ್ಮದಿಯಾಗಿದ್ದೀವಿ.
ಹಾಂ,
ಒಂದ್ ಸಪರೇಟ್ ಆಗಿದ್ದು ಸಂಸಾರನ ಒಂದ್ಗೂಡ್ಸಿದ್ದೀರಾ. ಯಾಕಂದ್ರೆ ಮಾನಸಿಕವಾಗಿ ಹಿಂಸೆನೇ ಇತ್ತು ನನಗೆ, ಮತ್ತೆ ಕಿರಿಕಿರಿ, ನಮ್ಮ ಹೆಂಡತಿ ಮನೆ ಕಡೆ ಕಿರಿಕಿರಿ ಕೊಡ್ತಾ ಇದ್ರು.
ಸಂತೋಷನಪ್ಪ. ಹ್ಞೂ ಹ್ಞೂ ಹ್ಞೂ
ಸುಮಾರು ಸಲ ಕೋರ್ಟು ಕಚೇರಿಯಲ್ಲಿ ಆಗಿತ್ತು ಗುರುಗಳೇ, ಇಲ್ಲಿ ಕಟ್ಕೊಳಂಗಿಲ್ಲ ಬಿಡಂಗಿಲ್ಲ ಹಾಗಾಗಿತ್ತು.
ಹ್ಞೂ
ನಾವು ತಡಿಲಾರ್ದಲ್ಲೇ ನಿಮ್ಮ ಹತ್ರ ಬಂದು ಹೇಳ್ಕೊಂಡ್ವಿ.
ಹ್ಞೂ
ಬಂದಾಗ ಇಲ್ಲ ನಿಮ್ಗೆ ಒಳ್ಳೇದಾಗುತ್ತೆ, ತಲೆ ಕೆಡಿಸ್ಕೊಬೇಡಿ, ನಾನು ಅದಕ್ಕೆ ನಿಮ್ಗೆ ಮಾರೇ ಮಾಡ್ಕೊಡ್ತೀನಿ, ನಿಮ್ಗೆ ಆಮೇಲೆ ಬಂದ್ ಮಾತಾಡಿ, ನೀವು ಸ್ವಲ್ಪ ದಿವಸ ನೀವು ಶಾಂತತೆಯಿಂದ ಇರಿ, ನಾನು ಏನೋ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದ್ ಮಾಡ್ಕೊಟ್ಟಿದ್ರಿ ಒಂದ್ ಆಯ್ತಾ. ಮತ್ತೆ ಒಂದ್ ಯಂತ್ರಗಳನ್ನೆಲ್ಲ ಮಾಡಿಕೊಟ್ರಿ. ಒಂದು 3 ದಿವಸದಲ್ಲೇನೆ ನಮ್ಮ ಹೆಂಡತಿ ಅದೇ ಸುಮಾರು ಸಲ ಹೊರಟೋಗಿದ್ದು, ಬಟ್ಟೆ ಎಲ್ಲ ಎತ್ಕೊಂಡೋಗಿ.
ಹ್ಞೂ ತವ್ರ ಮನೆಗೆ.
ಬಟ್ ಈಗ ಹೇಳ್ಕೊಟ್ಟ ಇವಾಗ ಲಾಸ್ಟ್ ಟೈಮು ನಾವು ಇಲ್ಲಿಂದ ಬಂದು ಒಂದು 3 ದಿವಸಕ್ಕೆ ಗುರುಗಳಿಗೆ ಒಂದ್ ನೀವೇ ಹೇಳಿದ್ರಿ, ಒಂದ್ಸಲ ಫೋನ್ ಮಾಡಿ ಅಂತ ಹೇಳಿದ್ರಿ.
ಹ್ಞೂ
ಫೋನ್ ಮಾಡಿದೆ ಗುರುಗಳೇ, ಏನು ಮಾತಾಡಿಲ್ಲ, ಇದುವರೆಗೂ ಚೆನ್ನಾಗಿದ್ದೀವಿ.
ಹ್ಞೂ
ಒಂದ್ ಏನೇ ಒಂದ್ ಎದುರು ಹತ್ರ ಮಾತಾಡಂಗಿರ್ಲಿಲ್ಲ ನಾವು ಮೊದಲು. ಈಗ ಮೊದಲು ಭಯಂಕರ ಕಿರಿಕಿರಿಗಳೇ, ಒಂದ್ ಮಾತಾಡಿದ್ರು ಒಂದ್ ಕಿರಿಕಿರಿ, ಮಾತಾಡ್ರೆ ನಾನು ಹೊರ್ಟೋಗ್ತೀನಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಮ್ಮ ಮನೆಗೆ ಹೊರ್ಟೋಗ್ತೀನಿ.
ಮೊದ್ಲು ಹೆಂಗಿತ್ತು ಅನುಭವ? ಹ್ಞೂ ಹ್ಞೂ
ಈಗ ನಾವು ಕೆಲಸ ಕಾರ್ಮಿಕ ಕೆಲಸ ಮಾಡ್ಕೊಂಡಿರೋದು ಗುರುಗಳೇ, ನೆಮ್ಮದಿ ಇರ್ಲಿಲ್ಲ ನಮ್ಗೆ.
ಹ್ಞೂ
ಒಂದ್ ಇಬ್ರು ಮಕ್ಳಿದಾರೆ, ಆ ಮಕ್ಳುಗಳಿಗೂ ಒಂದ್ ಕಡೆ ನಮ್ಗೆ ಚಿಕ್ಕ ಚಿಕ್ಕ ಮಕ್ಳುಗಳು, ಮಕ್ಳುಗಳು ಸ್ಕೂಲ್ಗೆ ಹೋಗ್ಬೇಕು, ನಾನು ಕೆಲ್ಸಕ್ಕೆ ಹೋಗೋದಾ ಬೇಡವಾ, ಈಗ ಹಿಂಸೆ ಆಗಿತ್ತು, ಮಕ್ಕಳು ಸಹ ಆಕೆ ಇಂಟ್ರೆಸ್ಟ್ ಇರ್ಲಿಲ್ಲ ಆಕೆಗೆ.
ಹ್ಞೂ ಹ್ಞೂ ಹ್ಞೂ
ಗುರುಗಳೇ ನಿಮ್ಮಿಂದ ಬಂದು ಒಂದು ತಾಯ್ತ ಒಂದು ಪಡವನ್ನು ಕೊಟ್ರಿ, ಪೂಜೆ ಮಾಡಿ ಕೊಟ್ರಿ, ಯಂತ್ರಗಳು ತಾಯ್ತಗಳೆಲ್ಲ ಕೊಟ್ರಿ.
ಹ್ಞೂ
3 ದಿವಸ ಗುರುಗಳೇ ಏನು ಮಾತಾಡಿ ಇದುವರೆಗೂ ಗುರುಗಳೇ ಏನಾರ ಮಾತಾಡ್ಲಿ ಒಂದ್ ಎದುರು ಉತ್ತರ ಇಲ್ಲ. ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ, ಖುಷಿ ಖುಷಿ ಸಂತೋಷ ಆಗಿದೆ ಗುರುಗಳೇ.
ಅನುಸರಣೆ ಇದ್ದಾರಾ?
ಒಂದೇ ಒಂದ್ ಮಾತಿಲ್ಲ ಗುರುಗಳೇ ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಅವಾಗ ಇಮ್ಮಿಡಿಯೇಟ್ ನಿಮಗೆ ಫೋನ್ ಮಾಡಿದೆ, ಈ ತರ ಆಗಿದೆ ಗುರುಗಳೇ, ತುಂಬಾ ಒಳ್ಳೇದಾಗಿದೆ, ನಿಮ್ಮ ಆಶೀರ್ವಾದ ಗುರುಗಳೇ ಅಂತ ಅಂದ್ರೆ ನೀವು ನಿಮ್ಮ ಹಾ
ಹೇಳಿದ್ರಿ. ಅದಕ್ಕೆ ನಾನು ಸಕ್ಸಸ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಥರ ಯಾರಾದರೂ ಕುಟುಂಬಗಳು ಹೆಂಡ್ತಿ ಗಂಡ ದೂರ ಆಗಿ ಈಗ ಮಾತು ಬಂದರೆ ತವ್ರ ಮನೆ ತವ್ರ ಮನೆ ಅಲ್ಲಿ ಅವ್ರ ಮಾತಿಗೆ ನೀನು ಜೈಕಾರಗಳು ಸುಮಾರು ಜನ ಇದ್ದಾರೆ. ಎಲ್ಲ ಆ ಥರ ಇಲ್ಲ ಹೆಣ್ಮಕ್ಳು.
ಹೌದು ಗುರುಗಳೇ.
ಈಗ ನಿಮ್ಮದು ಅಷ್ಟೇ ಮಾತೆತ್ತದೆ ಅಥವಾ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೊಟ್ಟೋದ್ರೆ ಎಷ್ಟು ದಿವಸ ಆದರೂ ಬರೋದೇ ಇಲ್ಲ ತವ್ರ ಮನೆಗೆ ಹೋಗಿ.
ಹೊರಟೆ ಹೋಗೋದು ಗುರುಗಳೇ. ಮಕ್ಳ ಗುರು ನಂದೊಂದಿರ್ಲಿ ಗುರುಗಳೇ, ನನ್ನ ಹೆಂಡತಿ ನನ್ನ ಮಕ್ಳುಗಳನ್ನ ಬಿಟ್ಟು ಹೊರಟೋಗ್ತೀರ ಗುರುಗಳೇ. ನಾನು ತುಂಬಾ ಹಿಂಸೆ ಆಗ್ತಾ ಇತ್ತು.
ಹಾಂ
ಆ ಪುಟ್ಟ ಮಕ್ಳುಗಳ ಬಗ್ಗೆನೂ ಆಕೆಗೆ ಕನಿಕರ ಆಸೆ ಇಲ್ದಂಗೆ ಮಾಡ್ತಾ ಇದ್ರು ಗುರುಗಳೇ.
ಹ್ಞೂ
ಅದನ್ನ ಅದೇನೋ ಗೊತ್ತಿಲ್ಲ ಗುರುಗಳೇ, ನಿಮ್ಮ ನಾವು ನಮ್ ಲೈಫ್ ಅಲ್ಲಿ ಮರೆಯಕ್ಕಾಗಲ್ಲ ಗುರುಗಳೇ ನಿಮ್ ಪಾದ.
ಇರಲಿ.
ಒಂದ್ ಇದೊಂದು ಶಕ್ತಿನಲ್ಲಿ ಅದೇನೋ ಮಾಡ್ಕೊಟ್ಟಿ ಗುರುಗಳೇ, ನಾವ್ ಏನಂತ ಗೊತ್ತಿಲ್ಲ. ಆ 3 ದಿವಸಕ್ಕೆ ಇದುವರೆಗೂ ಒಂದೇ ಒಂದ್ ಮಾತನಾಡಿಲ್ಲ ಗುರುಗಳೇ.
ಹ್ಞೂ ಹ್ಞೂ
ಯಾಕೆ ಏನೇ ಮಾತಾಡಿ ಆಮೇಲೆ ಮಾತಿದ್ರೆ ದುಡ್ಡು ದುಡ್ಡು ಕೇಳ್ತಾ ಇದ್ರು ಗುರುಗಳೇ.
ಹ್ಞೂ ಹ್ಞೂ
ನಾವು ಸ್ವಲ್ಪ ಬಡ ಇದ್ರಲ್ಲಿ ಇರೋರು, ದುಡ್ಡು ಒಂದು ಪೈಸೆ ಕೇಳ್ತಾರೆ ಗುರುಗಳೇ.
ಹ್ಞೂ
ಏನೋ ಮನೆಗೆ ತಂದಾಕ್ತಾ ಇದೀನಿ ಮೊದ್ಲು ತರ ಬರೀ ಟಾರ್ಚು ದುಡ್ಡು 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 ಕೇಳದೇ ಇಲ್ಲ ಗುರುಗಳೇ.
ಹ್ಞೂ
ಇವಾಗ ನಾನು ಮಾತಾಡ್ತಾ ಮಾತಾಡ್ತಾ ಗುರುಗಳ ಹತ್ರ ನಾನು ಹೋಗಿದೆ ಅಂತ ನೇರವಾಗಿ ಹೇಳ್ದೆ ಗುರುಗಳೇ.
ಹ್ಞೂ ಹ್ಞೂ
ಆಯ್ತು ನಾವು ಒಂದ್ಸಲ ಹೋಗೋಣ ರೀ, ಚೆನ್ನಾಗಿದೆ, ಖುಷಿ ಖುಷಿ ಹೇಳ್ದೆ ಗುರುಗಳೇ. ಒಂದೇ ಒಂದ್ ಕಿರಿಕಿರಿ ಇಲ್ಲ ಗುರುಗಳೇ.
ಹಾಂ ಹ್ಞೂ
ಅಷ್ಟು ನನಗೆ ಆಶ್ಚರ್ಯ ಆಗಿದೆ, ಏನ್ ಇದು ಇಷ್ಟೊಂದು ಕಿರಿಕಿರಿ ಮಾಡ್ತಿದ್ದಂತ ಅವ್ರು ಹೆಂಡತಿ, ಅವ್ರ ತಂದೆ ತಾಯಿಗಳು ತುಂಬಾ ಹೇಳ್ಕೊಡ್ತಿರು ಗುರುಗಳೇ. ಮಾತೆತ್ರೆ ಕೆಲ್ಸಕ್ಕೆ ಹೋಗ್ ನೀನು, ಬಂದ್ಬಿಡು ನೀನು, ಅಲ್ಲಿ ಬೇಡ, ಆ ಮಕ್ಳು ಏನೋ ಮಾಡ್ಕೊಳ್ಳಿ ಬಿಟ್ಬಿಡು, ಈಗೆಲ್ಲ ಹೇಳ್ಕೊಡ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಬಟ್ ಎಲ್ಲಾನು ಇವಾಗ ಏನೇ ಒಂದೇ ಒಂದು ಮಾತಿಲ್ಲ ಗುರುಗಳೇ. ಅವ್ರ ತಂದೆ ತಾಯಿನ ಗೊತ್ತಿಲ್ಲ ನನಗೆ ಗುರುಗಳೇ. ಈಗ ಎಮ್ಮ ಸಂಸಾರ ಫ್ಯಾಮಿಲಿ ಅನ್ಕೊಂಡು ಬಿಟ್ರೆ ಇನ್ನೇನಿಲ್ಲ ಗುರುಗಳೇ, ಒಂದೇ ಒಂದ್ ಮಾತಾಡಿಲ್ಲ ಗುರುಗಳೇ.
ಹ್ಞೂ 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 ಹ್ಞೂ
ಯಾಕೆ ಇದೇ ಗುರುಗಳೇ ಸಂತೋಷ ಗುರುಗಳೇ. ನಮ್ಮ ಫ್ಯಾಮಿಲಿನ ಒಂದ್ ಮಾಡಿದ್ದೀರಾ, ಕುಟುಂಬ ಇನ್ನೊಂದ್ ಸ್ವಲ್ಪ ಹಣ akarshane ಹೇಳಿದ್ರಿ, ಅದು ಚೆನ್ನಾಗಿದೆ ಗುರುಗಳೇ. ಅಭಿವೃದ್ಧಿನೂ ಚೆನ್ನಾಗಿದೆ, ಸಂತೋಷ ಇದೆ ಗುರುಗಳೇ ಈಗ.
ಸರಿಯಪ್ಪ, ಇದೇ ಥರ ನಮ್ಮ ಚೌಡೇಶ್ವರಮ್ಮ ನಿಮ್ಮ ಕುಟುಂಬವನ್ನು ಇದೇ ಥರ ಕೊನೆಯ ತನಕ 100 ವರ್ಷ ನೆಮ್ಮದಿಯಾಗಿರಲಿ ಅಂತಂದು ಭಾವಿಸ್ತೀನಿ, ಸಂಕಲ್ಪ ಮಾಡ್ತೀನಿ ಆ ಯಮ್ಮನ್ನ.
ಹೌದು ಗುರುಗಳೇ, ಹೌದು ಗುರುಗಳೇ, ಸರಿ ಗುರುಗಳೇ,
ಈಗ ನಾವು ಎಪಿಸೋಡಲ್ಲಿ ಕೂತ್ಕೊಂಡಿದ್ದೀವಿ, ಮುಂದೆ ನಾವು ಜನಗಳಿಗೆ ಅದ್ರ ಬಗ್ಗೆ ನಾವು ವಿಚಾರ ತಿಳಿಸೋದಿದೆ. ಸರಿ, ನೆಕ್ಸ್ಟ್ ಟೈಮು ಮಾತಾಡೋಣ ಸಿಕ್ಕಿ.
ಸರಿ ಗುರುಗಳೇ, ಸರಿ ಗುರುಗಳೇ. ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಗುರುಗಳೇ. ತುಂಬಾ ಈಗ ನಮ್ ತರ ನೊಂದಿರೋರು ತುಂಬಾ ಜನ ಇದಾರೆ ಗುರುಗಳೇ. ತುಂಬಾ ಅವ್ರ ದಾರಿ ತೋಚಿರಲ್ಲ, ದಯಮಾಡಿ ಅಂತವ್ರಿಗೆಲ್ಲ ಒಳ್ಳೆ ದಾರಿ ತೋರಿಸಿ ಗುರುಗಳೇ.
ಹೌದು.
ಯಾಕಂದ್ರೆ ನಾವು ಒಟ್ಟು ನಾನು ಮದುವೆಯಾಗಿ 17 ವರ್ಷ ಗುರುಗಳೇ, ಇವತ್ತದಲ್ಲ ಗುರುಗಳೇ, ಇದು 17 ವರ್ಷ ಗುರುಗಳೇ.
ಹ್ಞೂ ಹ್ಞೂ
ನಾನು ಮದುವೆಯಾಗಿ 2007ರಲ್ಲಿ ಗುರುಗಳೇ, 2025 ಅವತ್ತಿಂದ ನಾನು ಕೋರ್ಟು ಕಚೇರಿ ಕೇಸಲ್ಲಾಗಿದೆ ಗುರುಗಳೇ.
ಹ್ಞೂ
ನನ್ಗೆ ನೆಮ್ಮದಿ ಅಂತ ಇಲ್ಲ ಗುರುಗಳೇ.
ಹ್ಞೂ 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 ಹ್ಞೂ
ನಿಮ್ ಹತ್ರ ಬಂದ್ ಒಂದ್ 3 ತಿಂಗಳಾಯ್ತು, 3 ದಿವಸಕ್ಕೆ ರಿಸಲ್ಟ್ ಬಂತು. ಇವತ್ತವರೆಗೂ ನಾ ಚೆಕ್ ಮಾಡ್ಬೇಕಂತ ಸುಮ್ ಸುಮ್ ನಾನೇ ಸ್ವಲ್ಪ ಸಣ್ಣ ಪುಟ್ಟ ಮಾತಾಡ್ತೀನಿ ಗುರುಗಳೇ.
ಹ್ಞೂ
ಆದ್ರೆ ಒಂದೇ ಒಂದ್ ಆಕೆ ಒಂದ್ ಮಾತಾಡೋದ ಗುರುಗಳೇ.
ಹ್ಞೂ
ನಾನೇ ಚೆಕ್ ಮಾಡೋಣ ನೋಡೋಣ ಅಂದ್ಬಿಟ್ಟು ಇವತ್ತು ಆ ಕೊಟ್ಟೆ ತಾಯ್ತ ಪೂಜೆ ಮಾಡ್ತಾ ಇದ್ದೇನೆ, ಆಕೆ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಏನೋ ಅಂದ್ರೂ ಒಂದೇ ಒಂದ್ ಮಾತಿಲ್ಲ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಮೊದಲು ನನಗೇನ್ ಹೇಳ್ತೀರಾ ನೀವೇನ್ ಆತರ ಮಾತಾಡೋ, ಇವತ್ತು ಒಂದೇ ಒಂದ್ ಮಾತಿಲ್ಲ ಗುರುಗಳೇ.
ಹ್ಞೂ
ಅಷ್ಟು ಅದೇನೋ ಅಮ್ಮನವರ ಶಕ್ತಿನೋ ನಿಮ್ನ ಗೊತ್ತಿಲ್ಲ ಗುರುಗಳೇ, ನಿಮ್ಮಲ್ಲಿ ಒಂದು ಶಕ್ತಿ ಇದೆ ಅಷ್ಟೇ ಗುರುಗಳೇ.
ಎಲ್ಲ ತಾಯಿ ಕೃಪೆ.
ನಮ್ಗೆ ಏನಂದ್ರೆ ನಿಮ್ಮ ಹತ್ರ ಬಂದು ಒಂದ್ ಪೇಷನ್ಸ್ ಆಗಿ ಕುತ್ಕೊಂಡು ತುಂಬಾ ಜನ ಜಾಸ್ತಿ ಇದ್ರು ಅವತ್ತು, ತುಂಬಾ ಕುತ್ಕೊಂಡು ಪೇಷನ್ಸ್ ಇಂದ ನಾವು ಅಲ್ಲಿ ಕಾದಾದ್ರೂ ನಿಮ್ಮನ್ನು ಕೆಲಸ ಮಾಡಿಸ್ಕೋಬೇಕು ಗುರುಗಳೇ ಅಷ್ಟೇ. ತುಂಬಾ ರಶ್ ಇದ್ರು ನೋಡಿದ್ವಿ ಅವತ್ತು ಬಂದಾಗ ಜನ ಜಾಸ್ತಿ, ತುಂಬಾ ಜನ ಇದ್ರು.
ಹೌದು.
ಹಂಗಾಗಿ ಪೇಷನ್ಸ್ ಇಂದ ನಾವು ತುಂಬಾ ಯೋಚನೆ ಮಾಡಿ ನಿಮ್ಮ ಹತ್ರ ತುಂಬಾ ಒಂದು ವೆಯ್ಟ್ ಮಾಡಿ ಅದು ಮಾಡ್ಕೊಟ್ರಿ ನೀವು. ಇಲ್ಲಾಂದ್ರೆ ನನ್ಗೆ ತುಂಬಾ ತೊಂದರೆ ಆಗ್ತಿರ್ಬೋದು. ತುಂಬಾ ಧನ್ಯವಾದ ಗುರುಗಳೇ.
ಸರಿ ಸರಿ ಸರಿಯಪ್ಪ, ನಮಸ್ತೆ ನಮಸ್ತೆ ನಮಸ್ತೆ.
ಆಯ್ತು ಗುರುಗಳೇ, ನಮಸ್ತೆ ಗುರುಗಳೇ.
ನಮ್ಮ ವೀಕ್ಷಕರಿಗೆ ನಾನು ಏನು ಮನವಿ ಮಾಡ್ತೀನಿ ಅಂದರೆ, ಗಂಡ ಹೆಂಡ್ತಿ ಕಿತ್ತು ಹೋಗೋ ತನಕನೂ ಬೇಡ ಅಂತ ಹೇಳ್ತೀನಿ. ಲವ್ವರು ಅಷ್ಟೇ ಕಿತ್ತು ಹೋಗೋದು ಬೇಡ, ಹತ್ರದಲ್ಲಿದ್ದಾಗಿನೇ ಎಚ್ಚರ ಪಡಿ, ಸಿಂಪಲ್ಲಾಗಿ ಕೆಲಸ ಆಗುತ್ತದೆ ಒರಿಜಿನಲ್ಲಾಗಿ. vashikarana ಅನ್ನೋದು ತಾತ್ಕಾಲಿಕ ಅಲ್ವೇ ಅಲ್ಲ. ನಾನು ಹೇಳ್ತಿದ್ದೀನಿ ನನ್ನ ಅನುಭವ, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಅಣ್ಣ, ನಾನು ನಮ್ಮ ಅನುಭವಗಳು ಹಂಚ್ಕೊತಾ ಇದ್ದೀವಿ ನಿಮ್ಮ ಹತ್ರ. ಯಾರೋ ಅದ್ರ ಸ್ಟೋರಿ ಗೊತ್ತಿಲ್ಲದೆ ಇರೋರು vashikarana ಮಾಡಿ ಸ್ವಲ್ಪ ದಿವಸಕ್ಕೆ ಅದು ಬಿಟ್ಟೋಗ್ಬಿಡುತ್ತೆ ಅಂತಂದು ಹೇಳ್ತಾರೆ. ಅವ್ರಿಗೆ ಅದು ಗಂಧ ಗೊತ್ತಿಲ್ಲ ಅಂತ ತಿಳ್ಕೊಂಬಿಡಿ. ಘಂಟಾಘೋಷವಾಗಿ ಹೇಳ್ತೀನಿ, ಒರಿಜಿನಲ್ಲಾಗಿ vashikarana ಮಾಡಿದ್ದೆ ನಿಜ ಆದರೆ ಲೈಫ್ ಲಾಂಗ್ ಇರುತ್ತೆ, ಮಧ್ಯದಲ್ಲಿ ಜೀರೋ ಆಗೋದೇ ಇಲ್ಲ. ನಮ್ಮ ಅನುಭವ, ನಾ 35 ವರ್ಷದಿಂದ ಸ್ಟಾರ್ಟ್ ನಾನು ಈ ಕೆಲಸದಲ್ಲಿ, ಅವಾಗ ಮಾಡಿರೋ ಇನ್ನೂ ಕಂಟಿನ್ಯೂ ಆಗ್ತಿದ್ದಾವೆ. ನಮ್ಮ ಅಣ್ಣ 65 ವರ್ಷ, ಅವ್ರು ಮಾಡಿರೋ ಕಂಟಿನ್ಯೂ ಆಗ್ತಿದ್ದಾವೆ, ನಮ್ಮ ಅಪ್ಪ ಮಾಡಿರೋದು ಕಂಟಿನ್ಯೂ ಆಗ್ತಿದ್ದಾವೆ. ಇವೇನು ಅದು ಸಾಕ್ಷಿ ಅಲ್ವಾ ನಮಗೆ, ನಿದರ್ಶನಗಳಲ್ವಾ? ಮಧ್ಯದಲ್ಲಿ ಯಾವ ಕಟ್ಟಾಗಲ್ಲ, vashikarana ಕಟ್ಟಾಗಲ್ಲ. ಅದು ಬೇರೆಯವ್ರು ಹಾಕೋದೇನಾದರೂ ಮೈಯಲ್ಲಿ ಗಿಯಲ್ಲಿ ಎಲ್ಲೋ ಒಂದು ಕಡೆ ಇದ್ದು ಸ್ಟೋರೇಜ್ ಆಗಿ ಅದನ್ನು ತೆಗೆಸಿದ್ರೆ ಹೊಟ್ಟೋಗ್ತದೇನೋ, ನಮ್ಮದು ರಕ್ತಗತವಾಗುತ್ತೆ. ನಮ್ಮದು ಯಾವುದೇ ಕಾರಣಕ್ಕೆ ವಾಮಿಟ್ ಮಾಡಿಸು, ಇನ್ನೊಂದು ಮತ್ತೊಂದು ಮಾಡಿಸು, ಸೈಡ್ ಎಫೆಕ್ಟ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಇಲ್ಲವೇ ಇಲ್ಲ. ಯಾವುದೇ ಕೆಟ್ಟ ಮನಸ್ಥಿತಿನಲ್ಲಿ ತಗೊಳ್ಳೇಬೇಡಿ. ಅಮೃತ ಅದು, ನಾವು ಮಾಡಿಕೊಡೋಂಥದ್ದು ಅಮೃತ. ಅಮೃತಕ್ಕೆ ಸಮಾನವಾದಂಥ ವಸ್ತುಗಳನ್ನ ಬಳಕೆ ಮಾಡಿ ನಾವು ಮಾಡಿಕೊಡೋಂಥ vashikarana ಒರಿಜಿನಾಲಿಟಿ ಇದೆ, ಯಾವುದೇ ಕಾರಣಕ್ಕೂ ಬಿಟ್ಟೋಗಲ್ಲ ಮಧ್ಯದಲ್ಲಿ. ಅದು ತಲೆಯಲ್ಲಿ ಯಾರಾಗ ಇದ್ದರೆ ತೆಗೆದುಬಿಡಿ. ಒಂದು ಒರಿಜಿನಲ್ಲಾಗಿ ಗಂಡ ಹೆಂಡ್ತಿಗಾಗಲಿ ಇನ್ಯಾರಿಗೇ ಆಗಲಿ vashikarana ಅನ್ನೋದನ್ನ ಮಾಡಬೇಕಂದ್ರೆ ಆದಷ್ಟು ಹತ್ರದಲ್ಲಿರಬೇಕು. ತುಂಬ ಗ್ಯಾಪ್ ಇದ್ದರೆ ಇಲ್ಲಿ ಸೆಟ್ ಆಗೋಕ್ಕೂ ಸಕ್ಸಸ್ ಆಗೋಕ್ಕೂ ಗ್ಯಾಪ್ ತಗೊತದೆ. 6 ತಿಂಗಳಾಗೋಯ್ತು, ವರ್ಷ ಆಗೋಯ್ತು, 4 ವರ್ಷ ಆಯಿತು, 5 ವರ್ಷ ಆಯಿತು ಅಂದರೆ ಏನದು ಬೇರೆ ಕಡೆ ಜಾಮ್ ಆಗೋಗಿರ್ತದೆ ಟ್ರಾಫಿಕ್ಕು. ಮತ್ತು ಟ್ರಾಫಿಕ್ ತಪ್ಪಿಸ್ಕೊಂಡು ಈ ಕಡೆ ಬರ್ಬೇಕು ತರಬೇಕು ನಾವು ಅಂದರೆ ತುಂಬ ದೊಡ್ಡ ಇದು ಸಾಹಸ ಮಾಡ್ಬೇಕು ನಾವು. ಹತ್ರದಲ್ಲೇ ಹೋಗಿದ್ಯಾ, ಹೆಚ್ಚು ಕಡಿಮೆ ಆಗಿದೆಯಾ, ಕೈ ತಪ್ಪೋಗಿದೆಯಾ, ಹತ್ರ ಮಾಡ್ಕೊಳ್ಳಿ, ಬೇಗ ಆದಷ್ಟು ಸಕ್ಸಸ್ ಮಾಡಿಕೊಡ್ತೀವಿ. ಇದು 100% ಅನುಭವ. ಈಗ ನಾನು ಹೋದ ಎಪಿಸೋಡ್ಗಳಲ್ಲಿ 7 ತಿಂಗಳ ಹಿಂದೆ ಎಪಿಸೋಡ್ಗಳು ಕೊಟ್ಟಿದ್ದೀನಿ. ಒಬ್ಬ ಇಂಜಿನಿಯರ್ಗೆ ಮದುವೆ ಮಾಡಿಸ್ಕೊಟ್ಟಿದ್ದೀವಿ ವಶೀಕರಣದ ಶಕ್ತಿಯಿಂದ ಅಂತ ವಿಡಿಯೋ ಹಾಕಿದ್ದೀನಿ. ಈಗ ಅದು ವಿಡಿಯೋ ಒರಿಜಿನಾಲಿಟಿ.
ಇವರು ಈಗ ಮಾತಾಡಿದವ್ರು ಬಂದು ವಿಡಿಯೋ ಕೊಡೋಕ್ಕೆ ನಿನ್ನೆ ನಾವು ಡೇಟ್ ಫಿಕ್ಸ್ ಮಾಡಿದ್ವಿ, ಶುಕ್ರವಾರ ಹುಣ್ಣಿಮೆ ದಿವಸ ಆಗಲಿಲ್ಲ, ಪೂಜೆ ಇತ್ತು, ಹುಣ್ಣಿಮೆ ಪೂಜೆ ಇತ್ತು. ಆಮೇಲೆ ಅಣ್ಣನನ್ನು ಸರಿ ಪೂಜೆ ಮುಗಿಸ್ಕೊಳ್ಳಿ ಶನಿವಾರ ಬರ್ತೀನಿ ಅಂತಂದು ಹೇಳಿದ್ದಕ್ಕೆ ಶನಿವಾರ ಇವತ್ತು ಕೂತ್ಕೊಂಡಿದ್ದೀವಿ. ಶುಕ್ರವಾರ ಹುಣ್ಣಿಮೆ, ಇವತ್ತು ಶನಿವಾರ ಪಾಡ್ಯಮೆ ಇದೆ. ಇವರು ನಿನ್ನೆ ಡೇಟ್ ಕೊಟ್ಟಿದ್ದಿದ್ದು, ಬನ್ನಿ ವಿಡಿಯೋ ಕೊಡಿ, ನಿಮ್ಮ ಸ್ವಂತ ಅನುಭವ, ಹೆಂಡತಿ ಗಂಡ ದೂರ ಆಗಿದ್ದವ್ರು ಅನ್ಯೋನ್ಯವಾಗಿದ್ದೀರಿ, ಇವು ಕೊಡಿ, ಜನಸಾಮಾನ್ಯರಿಗೆ ಅರ್ಥ ಆಗಲಿ, ಈ ವಿದ್ಯೆಗಳೆಲ್ಲನೂ ಮೂಲ್ಯ ಗುಂಪಾಗಿ ಎಲ್ಲೇ ಇದ್ದಾವೆ, ಸಹಾಯ ಆಗಲಿ, ಇನ್ನೊಬ್ರಿಗೆ ಸಹಾಯ ಆಗಲಿ ಅನ್ನೋ ದೃಷ್ಟಿನಿಂದ ಕರೆದ್ವಿ. ಡೇಟ್ ಮಿಸ್ ಆಯಿತು. ಇವತ್ತು ಅವ್ರಿಗೆ ಯಾವುದೋ ಎಮರ್ಜೆನ್ಸಿ ಕೆಲಸ ಬಿದ್ದಿರೋದ್ರಿಂದ ನಿನ್ನೆ ಬರೋಕ್ಕೆ ರೆಡಿ ಇದ್ದೆ ನಾನು, ಇವತ್ತೊಂದು ಕೆಲಸ ಇದೆ ಏನು ಮಾಡೋದು ಅಂತಂದು ಹೇಳಿದ್ದಕ್ಕೆ ಸರಿ ಯಾರ್ದು ತೊಂದರೆ ಆಗಬಾರ್ದು, ಫೋನಲ್ಲಿ ಮಾತಾಡಿ ನಿಮ್ಮ ಇದನ್ನು ಹಂಚ್ಕೊಳ್ಳಿ, ಯಾವಾಗಾದರೂ ಬಂದಾಗ ಬೇಕಂದರೆ ಮುಖಾಮುಖಿ ವಿಡಿಯೋ ಕೊಡಿರಂತೆ ಅಂತಂದು ಹೇಳಿದ್ದಕ್ಕೆ ಈಗ ಅವರು ಫೋನಲ್ಲಿ ಹೇಳಿದ್ದು 100% ಇವ್ರ ಸ್ವಂತ ಅನುಭವ ಇದೆ. ಡೌಟ್ ಯಾರಿಗೆ ಇದೆಯೋ ನನ್ನ ಹತ್ರ ಬನ್ನಿ, ಕರ್ಕೊಂಡು ಹೋಗ್ತೀನಿ ಅವ್ರ ಮನೆಗೆ. ಡೌಟ್ ಯಾರಿಗಿದೆಯೋ ಸೀದಾ ಅವ್ರ ನಂಬರ್ ಕೊಡ್ತೀನಿ, ಮಾತಾಡ್ಕೊಳ್ಳಿ, 1000 ಸಾರಿ ಮಾತಾಡ್ಕೊಳ್ಳಿ, 100% ಸ್ವಂತ ಅನುಭವದ ಮಾತಿದು ಅಂತ ಹೇಳ್ತಾ, ಎರಡು ಮನ್ಸು ಯಾರು ಇಟ್ಕೋಬೇಡಿ. ಗಂಡ ಹೆಂಡ್ತಿ ಯಾರು ದೂರ ಆಗಿದ್ದೀರಾ, ಹೊಂದಾಣಿಕೆಯಾಗಿ ಬದುಕಂಥವ್ರು ಬಾಳಂಥವರು, ಲವ್ವರೋ ಗಿವರೋ ಇನ್ನೊಂದು ಮತ್ತೊಂದು, ಇದು ಸತ್ಯವಾದ ಮಾತು ನಾನು ನುಡಿತಾ ಇದ್ದೀನಿ. 100% vashikarana ವರ್ಕ್ ಆಗುತ್ತೆ ಅನುಭವಸ್ಥರಿಗೆ ಮಾತ್ರ. ಯಾರೋ ಹೊಸಬರು ವಿದ್ಯೆ ಕಲ್ತ್ಕೊಂಡು ನಮ್ಗೆ ಎಲ್ಲಿ ವಶೀಕರಣನೇ ಸಿಗಲಿಲ್ಲಪ್ಪ ಅಂದರೆ ಅದು ಅವ್ರ ಕರ್ಮ. ನಾವು ಕಷ್ಟಪಟ್ಟು ಸಾಧನೆ ಮಾಡ್ಕೊಂಡಿದ್ದೀವಿ, ಜನಕ್ಕೆ ರಿಸಲ್ಟ್ ಕೊಡ್ತಾ ಇದ್ದೀವಿ, 100% ಕರೆಕ್ಟಾಗಿ ಅನುಭವ ಹೇಳ್ತಾ ಇದ್ದಾರೆ ಅವರು ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಿದ್ದೀನಿ.